ಎಲ್ಲರಿಗೂ ನಮಸ್ಕಾರ. ನಾನೊಂದು important ವಿಷಯ ಹೇಳಬೇಕಿತ್ತು. ಏನಂದರೆ, ಹಾಗೆ ನನಗೊಂದು ಅನ್ನೋನ್ ನಂಬರಿಂದ ಕಾಲ್ ಬರುತ್ತೆ. ಕಾಲ್ ಬಂದಾಗ ಅವರು ಹೇಳ್ತಾರೆ, ಸರ್ ನೀವು ಎಷ್ಟು ಸಿಮ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾರೆ. ನಾನು ಒಂದೇ ಸಿಮ್ ಇರೋದು ನಂದು ಅಂತ ಹೇಳ್ತೀನಿ. ಇಲ್ಲ ಸರ್, ನಿಮ್ಮದು ಆಧಾರ್ ಕಾರ್ಡ್ ಮೇಲೆ ಎರಡು ಸಿಮ್ ಇದ್ದಾವೆ, ಇಲ್ಲಿ ತೋರಿಸ್ತಿದ್ದೆ ನಮಗೆ ಅಂತ ಹೇಳ್ತಾರೆ. ನಾನು ಹೇಳ್ತೆ, ಇಲ್ಲ, ನಾನು ಇಪ್ಪತ್ತು ವರ್ಷ ಆಯಿತು ಒಂದೇ ಸಿಮ್ ಯೂಸ್ ಮಾಡ್ತಿರೋದು, ಮತ್ತೆ ನಾನು ಪರ್ಚೇಸ್ ಮಾಡಿಲ್ಲ ಯಾವುದು ಸಿಮ್ನ ಅಂತ ಹೇಳಿದೆ. ಬಟ್ ಅವರು ಏನಂದರೆ ಗೊತ್ತಾ, ಇಲ್ಲ ಎರಡಿದ್ದಾವೆ ಡಿಲೀಟ್ ಮಾಡಿಸ್ಬೇಕಾ ಅಂತ ಕೇಳಿದರು. ಬೇಡ, ನನಗೇನು ಅವಶ್ಯಕತೆ ಇಲ್ಲ ಅಂದೆ ನಾನು. ಅಷ್ಟಕ್ಕೆ ಇಲ್ಲ ಸರ್, ಅದು ಡಿಲೀಟ್ ಮಾಡಿಸ್ಕೊಳ್ಳಿ, ಯಾರೋ ಯೂಸ್ ಮಾಡೋದನ್ನು ನೀವು ಯಾಕೆ ಇದು ಮಾಡ್ತೀರಾ ಅಂತಂದರು. ಬಟ್ ನಾನು ಬೇಡ ಮೇಡಮ್, ನನಗೆ ಏನು ಯೂಸ್ ಇಲ್ಲ, ನಂಗೆ ಇದ್ದರೆ ಇರಲಿ ಬಿಡಿ ಅಂತಂದೆ ನಾನು. ಬಟ್ ಹೀಗೆ ಯಾಕಂದರೆ ಈ ಥರ ಯಾಕೆ ಕೇಳಿದ್ರು ಅಂದರೆ, ಅವ್ರು ನಮ್ಮ ಕಡೆ ಅಂದರೆ ಏನೋ ಒಂದು ಒ ಟಿ ಪಿನೋ ಡಿಲೀಟ್ ಮಾಡಿಸ್ತೀವಂತ ಲಿಂಕು ಕಳಿಸ್ತಾರೆ, ಅದನ್ನು ನಾವು ಕ್ಲಿಕ್ ಮಾಡಿದರೆ ಫ್ರಾಡ್ ಆಗ್ತೀವಿ. ಸೊ ಈ ವಿಷಯ ನನಗೆ ಆಗಿದ್ದ ಅನುಭವನ ನಾನು ಹೇಳಿದ್ದೀನಿ. ದಯವಿಟ್ಟು ನೀವು ಕೂಡ ಯಾವುದೋ ಹಿಂಗೆ ಕಾಲ್ ಬರ್ಬೋದು, ನಿಮಗೂ ಕೂಡ ನೀವು ಹುಷಾರಾಗಿರಿ, ಹೆದರಬೇಕಾಗಿಲ್ಲ. ಯಾವುದೋ ಕಾರಣಕ್ಕೂ ನೀವು ಶೇರ್ ಮಾಡೋಕ್ಕೆ ಹೋಗಬೇಡಿ. ಇದ್ರೆ ಇರಲಿ ಅಂತ ನೀವು ಬೇಕಂದರೆ ಅಲ್ಲೇ ಹೋಗಿ ನಿಮ್ಮ ಹತ್ತಿರ ಸ್ಟೋರಲ್ಲಿ ಹೋಗಿ ಬೇಕಂದ್ರೆ ಕೇಳಿ, ಯಾವುದೂ ಸಿಮ್ ಇರಲ್ಲ. ಸೊ ನೀವು ಕೂಡ ಜಾಗೃತಿ ಆಗಿರಿ, ಆಯಿತಾ? ಹಾಗೆ ಎಲ್ಲರಿಗೂ ಯಾರಿಗೂ ಗೊತ್ತಿರಲ್ಲಲ್ಲ ಅವ್ರಿಗೆಲ್ಲರಿಗೂ ಗೊತ್ತಾಗಲಿ ಅಂತ ನಾನು ಈ ಒಂದು ಹೇಳಲಿಕ್ಕೆ ಬಯಸಿದೆ. ಸೊ ಎಲ್ಲರಿಗೂ ನೀವು ಶೇರ್ ಮಾಡಿ, ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಈ ವಿಷಯನ ತಿಳಿಸೋಕ್ಕೆ ಟ್ರೈ ಮಾಡಿ. Thank you.